ಖಾಲಿ ಬಿಂದಿಗೆಯೊಂದಿಗೆ ಮುಂಡರಗಿ ಪುರಸಭೆ ಮುಂದೆ ಪ್ರತಿಭಟನೆ. ತೀವ್ರ ಬರಗಾಲ ಹಾಗೂ 40 ಡಿಗ್ರಿ ಬಿಸಿಲಿನ ತಾಪಮಾನದಿಂದ ಜೀವಜಲಕ್ಕಾಗಿ ಖಾಲಿ ಬಿಂದಿಗೆಗಳೊಂದಿಗೆ ಪುರಸಭೆ ಮುಂದೆ ಪ್ರತಿಭಟನೆ. ಒಂದು ತಿಂಗಳಿಂದ ಕುಡಿಯಲು ನೀರು ಬರುತ್ತಿಲ್ಲ, ದನ ಕರುಗಳಿಗೂ ನೀರಿಲ್ಲ. ಒಂದು ತಿಂಗಳಲ್ಲಿ ಒಂದೇ ಬಾರಿ ನೀರು ಬರುತ್ತವೆ, ನೀರು ಬೇಕು ನಮಗೆ, ನೀರು ಬೇಕು ಎಂದು ಖಾಲಿ ಬಿಂದಿಗೆಗಳನ್ನು ಪುರಸಭೆ ಮುಂದೆ ತಂದು ಪ್ರತಿಭಟನೆ ಮಾಡಿದರು. ಪುರಸಭೆ ವ್ಯಾಪ್ತಿಯ ರಾಮೇನಹಳ್ಳಿ ವಾರ್ಡಿನ ಮಹಿಳೆಯರು ಹಾಗೂ ಯುವಕರು ನಮ್ಮ ವಾರ್ಡಿನಲ್ಲಿ ಸರಿಯಾಗಿ ನೀರು ಬರುತ್ತಿಲ್ಲ, ಸಾಕಷ್ಟು ಬಾರಿ ಕೇಳಿಕೊಂಡರೂ ನೀರು ಬಿಡುತ್ತಿಲ್ಲ, ದನ ಕರುಗಳಿಗೆ ಕುಡಿಯಲು ನೀರಿಲ್ಲ, ಜೊತೆಗೆ ನಮಗೂ ಕೂಡ ನೀರು ಬರುತ್ತಿಲ್ಲ, ನೀರು ಬಿಡುವವರೆಗೂ ಪ್ರತಿಭಟನೆ ಮಾಡುತ್ತೇವೆಂದು ಖಾಲಿ ಬಿಂದಿಗೆಗಳನ್ನು ತಂದು ಪುರಸಭೆಯ ಮುಂದೆ ಆಕ್ರೋಶ ವ್ಯಕ್ತಪಡಿಸಿದರು. ವರದಿ ರಂಗನಾಥ್ ಕಂದಗಲ್, news 43 India, Mundargi.
ಬೇಕೇ ಬೇಕು, ಬೇಕೇ ಬೇಕು.
ಸಾಕಷ್ಟು ನಾವು ಅದೇವಿ.
ಈಗ ಸರ್ ಸಿಬ್ಬಂದಿ ಹೇಳೋಣ, ನೀರ್ ಬಿಟ್ಟಿನ ಅಂತ ಹೇಳೋಣ.
ನೀರಿನ ಸಮಸ್ಯೆ ಸರ್, ಕ್ಲೀನ್ ಮಾಡೋದು ಸ್ವಚ್ಛತೆ ಕಾರ್ಯಕ್ರಮ ಇರ್ತದೆ ಸರ್. ಅವ್ರ ಏನ್ ಹೇಳಿದ್ರೆ ಆತ್ಮ ಒಂಥರ ಮಾತಾಡ್ತಾನ್ರಿ. ಈಗ ಬಾನಿ ತೊಳೆ 15 ಕಮ್ಮಿ 20 ಕಮ್ಮಿ ಬಾನಿ ತೊಳೆ ನಾವು ತೊಗೊಂತೀವಿ ಸರ್ ಬಾನಿ ಅದನ್ನ.
ಯಾವ್ದ ನೀರಿಂದ?
ನೀರಿನ ಬಾನಿ ಸರ್. ನಾವೇನು ಮತ್ತೆ ಜಾಸ್ತಿ ಸರ್, ನಾವು ಕ್ಲೀನ್ ಮಾಡ್ತೀವಿ. ಯಾರು ಬರಲ್ಲ ಸರ್ ಕ್ಲೀನ್ ಮಾಡಕ್ಕೆ.
ಈಗ
ಮೆಂಬರ್ಗಳು ಸರ್, ಮೆಂಬರ್ಗಳು ಏನಂದ್ರೆ ಹೇಳಕ್ ಹೋದ್ರ ಅವ್ರ ಮಾತು ಕೇಳ ಸರ್. ಅವ್ರ ಏನ್ ಹೇಳಿದ್ರೆ ಅವ್ರಿಗೆ ಒಂದು ಮಾತು ಹೇಳ್ತಾರೆ, ಫೋನ್ ಹತ್ತಲ್ಲ ಸರ್ ಇವ್ರ.
ಈಗ ಸಿಬ್ಬಂದಿ ಸರ್ಗೆ ಸಿಬ್ಬಂದಿ ಹೇಳೋಣ. ಮುಂಜಾನೆ ನೀರ್ ಬಂದ್ರೆ ಬೆಳಿಗ್ಗೆ ನೀರ್ ಬಂದ್ ಗೊತ್ತಾಗ್ತಲ್ಲ ಸರ್ಗೆ. ಸರ್ ಬಂದ್ರೆ ಮುಂಜಾನೆ ನೀರ್ ಬಂದ್ರೆ ಗೊತ್ತಾಗುತ್ತೆ.
ಜನಗಳ ನಡುವೆ ಆಗ್ಬೇಕಾದಿಲ್ಲ.
ಸರ್ ಊರ ಬಂದ್ರ ಸರ್ ಸಿಬ್ಬಂದಿ ಹೇಳೋಣ ಈಗ ಮುಂಜಾನೆ ಸುಟ್ಟು ನೀರ್ ಬಿಟ್ಟಿನ ಅಂತ ಹೇಳೋಣ. ಸರ್ ಅಲ್ಲಿ ಊರಾಗ ಬಂದ್ರೆ ಗೊತ್ತಾಗತ್ತಾ?
ಆಗಸ್ಟ್ 15 ಐತ್ರಿ ಸಾಲ್ಯಾಗ, ಊರಾಗ ಕಸ ಇರಾಕ್ ಬಂದ್ರ ಏ ಸಾಲಿದ್ ಮಾತ್ರ ಬ್ಯಾರೆ ಇರ್ತೀವಿ ನಾವು, ಅದನ್ನೆಲ್ಲ ಮತ್ತೆ ಬ್ಯಾರೆ ಇದು ಮಾಡ್ಬೇಕ ಅಂತಂದ್ರೆ ಹೆಂಗ್ರಿ ಸರ್?
ಈಗ ಹಿಂದಿಂದ ಬಿಡ್ರಿ, ಈಗ ನಾನ್ ಬಂದ ಈಗ ಆಗಸ್ಟ್ 15 ಆಗಿಲ್ಲ, ಅವಾಗ ನನಗೆ ಬಂದಾರಲ್ಲ, ಇನ್ನು ಮುಂದೆ ಯಾರು ಹೇಳ್ರಿ ಈಗ ಒಂದ್ ಟ್ಯಾಂಕರ್ ನೀರ್ ತರ್ಸ್ರಿ.
ಸರ್ ಈಗ
ಅಲ್ರಿ ಸರ್, ನಮ್ಮ ಊರನವ್ರ ಇಷ್ಟ ಅವು ನಾಳ ಯಾವ್ಯಾವ ಇಲ್ರಿ ನಳ ಹಾಕ್ಯಾವ. ಎಲ್ಲಿ ನಳ ನೀರ್ ಬರ್ತಾವ್ರಿ ನಮ್ಮ ಊರ ಎಲ್ಲ ರೆಡಿ ಮಾಡ್ಕೊಂಡಿವ್ರಿ ನಾವು.
ಮುರ್ದಾವ್ ಮುರ್ದಾವ್ ನಾವು.
ಎಲ್ಲ ಮುರ್ದಾರ. ಅಲ್ರಿ, ರೆಡಿ ಮಾಡೀವಿ. ಒಂದ್ ಹನಿ ನೀರು ಹೋಗ್ದಂಗ್ ರೆಡಿ ಮಾಡ್ಕೊಂಡಾರ.
ರಾಮೇನಹಳ್ಳಿಗೆ ಸಿಬ್ಬಂದಿ ತಗೊಂಡ ಸ್ವಲ್ಪ ಬ್ಲೀಚಿಂಗ್ ಪೌಡರ್ ತಗೊಂಡ್ ಬರ್ರಿ, ಬೇಗ ಬರ್ರಿ.
ಇಲ್ಲ ಸರ್, ಈಗ ನೀರು ಆಮೇಲೆ ಮುಂಜಾನೆ ಬಿಟ್ಟು ಅಂದ್ರೆ ಸರ್ ಒಂದ್ ಹನಿ ನೀರು ನೋಡ್ರಿ ಸರ್.
ಅಲ್ಲಿ ಬಿಟ್ಟಿಲ್ಲ.
ಅಲ್ಲಿಲ್ಲ.
ಕೇಳ್ರಿ.
ಇಲ್ಲ, ಅಲ್ಲಿಲ್ಲ.
ಏನಂದ್ರೆ ಕೇಳ್ರಿ ನೀವು.
ಏ, ನೀರ್ ನಮಗಿಲ್ಲ, ನಮ್ಮ ಓಣಿಗಿಲ್ಲ.
ಈಗ ಸಾಹೇಬ್ರನ್ನ ಕಳ್ಸಿದ್ರ ಇಲ್ಲಿ ಬಂದು
ಈಗ ಅಲ್ಲೆಲ್ಲ ಮುಂಜಾನೆ 10:30 ನಾ ಬಂದಿನಲ್ಲಿ ಕೇಳ್ತೀವಿ ಸರ್. ಮುನ್ಸಿಪಾಲ್ಟಿ ಒಳಗೆ ನಾ ಬಂದಿನಲ್ಲಿ ಕೇಳ್ರಿ. ನೀವು ಹೇಳೋದು ಅರ್ಥ
ನೀವು ಆಫೀಸ್ ಬಂದ್ರೆ ಸಾಹೇಬ್ರು, ನೀವು ಅಲ್ಲೋಪ ನಾ ಮೀಟಿಂಗ್ ಬರ್ತೀನಿ ಅಂದ್ರೆ ನಾವ್ ಬಂದು ಊರಾಗ ಕೇಳಿದ್ನ, ಇಲ್ಲಿ ಮ್ಯಾಲೆ ಬಿಟ್ಟಿಲ್ಲ, ಒಪ್ಕೊಂತೀವಿ ನಾವು. ಅಲ್ಲೇ ಕೆಳಗ್ ಬಿಟ್ಟಿದ್ರು ಮತ್ತೆ ಅವ್ರು ಸಾಕ್ ಬಂದ್ ಸ್ವಲ್ಪ.
ಊರನ್ನವರು ಕಾಳಜಿ ಮಾಡ್ಬೇಕಿಲ್ಲ. ಓವರ್ ಟ್ಯಾಂಕ್ ಬೇಕೇ ಬೇಕು ನಮಗ ಅಂದ್ರೆ ಅದು ಕರೆಕ್ಟ್ ಆಗ್ತದೆ. 10 ಸಲ ಹೇಳ್ತದ್ರಿ, ಪ್ರತಿ ಸಲ ಮೆಂಬರ್ ಆದಾಗ ಹೇಳ್ತದೆ. ಯಾರು ಒಬ್ಬರು ಕಾಳಜಿ ಮಾಡಕ್ತಾರೆ? ಅದ ಮೇಲಿಂದ ಪ್ರೆಷರ್ ತಂದು
ಒಂದು ವಯಸ್ಸಿನ ಪ್ರಪೋಸ್ ಮಾಡ್ತಾನೆ ನಿಮ್ಮ ಊರಿಗೆ.
ಅದ ಏನಾಗ್ತದ, ಅಲ್ಲಿಂದ ಪ್ರೆಷರ್ ಬರ್ಬೇಕಲ್ಲ, ಈಗ ಅಲ್ಲಿಂದ ಪ್ರೆಷರ್ ಬರ್ಬೇಕಲ್ಲ, ಬರ್ದಾಗೆ ಡೌನ್ ಆಗ್ತದೆ.
ಅದಕ್ಕೆ ನಾವೇನ್ ಮಾಡೀವಿ ಈಗ, ಇಲ್ಲಿ ಒಂದು ನಮ್ಗೆ ಸಪ್ರೇಟ್ ವಾಲ್ ಕೊಟ್ಬಿಡ್ರಿ, ಇವೆಲ್ಲ ಇದು ಮಾಡ್ತಾವ.
ವಾಲ್ ಕೊಡಿಸ್ತಾನೆ.
ಸರ್, ಇಲ್ಲಿ ನಮ್ಗೆ ಸಪ್ರೇಟ್ ವಾಲ್ ಮಾಡಿಬಿಡ್ತಾರೆ ಅಂದ್ರೆ ನಮ್ಮೂರ್ ಪ್ರಾಬ್ಲಮ್ ಎಲ್ಲಾರು ಊರಾಗ ಕೇಳಿದ್ರೆ ಗೊತ್ತೈತಿ ಸರ್.
ಈಗ ನೋಡ್ರಿ, ಹೆಲ್ತ್
ಓವರ್ ಟ್ಯಾಂಕ್ ಆದ್ರೆ ಅಷ್ಟ ಯಾವಾಗ ನೀರು ಬಿಡ್ಲಿಕ್ಕೆ ಬರ್ತದೆ. ಇದು ಪ್ರೆಷರ್ ಮಾಡಂಗಿಲ್ಲ ಅದು. ಕರೆಂಟ್ ಹೋದ್ರೆ ಮುಗಿದು.
ಅಲ್ರಿ ಗುರುಜಿ, ಅಲ್ಲಿ ನೋಡ್ರಿ, ಅಲ್ಲಿ ಹಂಗ ಅಲ್ಲಿ ಖಾಲಿ ಬಿಡ್ರಲ್ರಿ ನೀರಿಗೆ.